ಸೊ ನಮ್ಮವರೇ, ಏನೇ ಇದ್ರು ಕೂಡ ನಮ್ಮವರೇ ಅನ್ನುವಂಥ ಉದ್ದೇಶ ಇಟ್ಕೊಂಡು ಬಂದು ಮಾತಾಡಿರುವಂಥದ್ದು.
ನೀವು ಇದುವರೆಗೆ ನಿಮ್ಮ ಧರ್ಮಪತ್ನಿ ಬಗ್ಗೆ ಒಂದು ಅಕ್ಷರವೂ ಮಾತಾಡಲಿಲ್ಲ.
ಅದು ಈಗ ಸ್ಟಾರ್ಟ್ ಆಗಿರುವಂಥದ್ದು, ಯಾಕಂದ್ರೆ ನನ್ನ ಬಗ್ಗೆ ಒಂದು ಸ್ವಲ್ಪ ಹೇಳ್ಬಿಡೋಣ ಅಂತ. ಎಸ್, ನಾನು ಇವಳನ್ನ ಅಂದ್ರೆ ನಾನು ತಮಿಳು ಮಾತಾಡೋದು, ಸೊ ಮನೆಯಲ್ಲಿ ಕೂಡ. ಸೊ ಹಾಗೆ ಕೊಳಂದೆ ಅಂತ ಹೇಳ್ತೀನಿ. ಕೊಳಂದೆ ನನ್ನ ಮೊಬೈಲಲ್ಲಿ ಕೂಡ ಕೊಳಂದೆ ಅಂದ್ರೆ ಮಗು ಅಂತ. ಸೊ ಮಗು ಥರನೇ ನಾನು ಅವಳನ್ನ ನೋಡುವಂಥದ್ದು. ಸೊ ಜೊತೆಗೆ ಅವಳು ಸ್ಪೆಷಲ್ ಏನಂತಂದ್ರೆ, ಸೊ ಎಲ್ಲದಕ್ಕೂ ನಾನು ಹೇಳಿದ್ರೆ ಓಕೆ, ಸೊ ಅದನ್ನ
ದೀಪ ಆದ ನಂತರ ಅರ್ಜುನ್ ಮತ್ತು Divya, Arjun the dance master ಮತ್ತು ದಿವ್ಯಾ ರಂಗಸ್ಥಳ ಹುಡಿ ಆಗ್ಬೇಕು, ಈಗ ಡ್ಯಾನ್ಸ್ ಮಾಡ್ಲಿಕ್ಕಿದೆ. ಚಪ್ಪಾಳೆ ಮೂಲಕ ಅವರನ್ನು ಸ್ವಾಗತ ಮಾಡಿ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದೆಯೋ ಸುಂದರ ಸವಿ ನುಡಿಯೋ ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ ಓ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದೆಯೋ ಸುಂದರ ಸವಿ ನುಡಿಯೋ. ನಾನು ಹಾಡಿದ ಹಾಡಿಗೂ ಅವರ ಅಭಿನಯಕ್ಕೂ ತಾಳೆ ಆಯ್ತಾ ಪ್ರದೀಪು? ಪ್ರೀತಿ ಮಾಡೋ ಹಾಡಲ್ಲ ಅದು. ಬಟ್ ಅರ್ಜುನ್ ಅದ್ಭುತ ಡ್ಯಾನ್ಸರ್ ಅಂತ ಗೊತ್ತಾಯ್ತು ನಮ್ಗೆ. ಯಾರು ಮೊದಲು ಸ್ಟಾರ್ಟ್ ಮಾಡ್ತೀರಿ ಈಗ? ಲೇಡೀಸ್ ಫಸ್ಟ್ ಯಾವಾಗಲೂ. ವೇದಿಕೆಯಲ್ಲಿ ಮಾತ್ರ ನಾಗೇಶ್ ಲೇಡೀಸ್ ಫಸ್ಟ್, ಮತ್ತೆ ಇಲ್ಲ.
ನನ್ನ ಹೆಸರು ದಿವ್ಯಾ ಅರ್ಜುನ್ ಅಂತ.
ದಿವ್ಯಾ ಸ್ಟಾರ್ಟ್ ಮಾಡಿ ಪ್ಲೀಸ್.
ನನ್ನ ಲವರ್ ಹೆಸರು ಅರ್ಜುನ್ ಅಂತ.
ಲವರ
ಹೌದು,
ಜಯರಾಮ್ ಆಗಿರ್ತದ? ಮದುವೆ ಆದ್ಮೇಲೆ ಲವರ್ ಕಂಟಿನ್ಯೂ ಆಗ್ತಾರ?
ಆಗ್ತಾರೆ.
Thank you very much.
ನಮ್ಮ ಮದುವೆ ಆಗಿ 11 ವರ್ಷ ಆಯಿತು.
11 ವರ್ಷ ಆಯ್ತು, ಹೇಳಿ ಪ್ಲೀಸ್ ಹೇಳಿ.
ನಮಗಿಬ್ರು ಮಕ್ಕಳಿದ್ದಾರೆ. 10 ವರ್ಷದ ಒಂದು ಹುಡುಗಿ ಮತ್ತು ಸಾರಿ 11 ವರ್ಷ, ಸಾರಿ 10 ವರ್ಷ,
ಕನ್ಫ್ಯೂಸು,
ಸ್ಟೇಜ್ ಫಿಯರ್. 10 ವರ್ಷದ ಹುಡುಗಿ, 9 ವರ್ಷದ ಹುಡುಗ.
ಬೇಸರ ಮಾಡ್ಕೊಳ್ಳಿಮ್ಮ, ಕೀಟ್ಲೆ ಮಾತ್ರ ಮಾಡೋದು ನಾನು. ತುಂಬಾ ಅದ್ಭುತ ಪ್ರೀತಿ ಮಾಡ್ತಾರೆ ಅಂತ ಗೊತ್ತಾಯ್ತು ನನಗೆ. ಆ ಡ್ಯಾನ್ಸಲ್ಲೇ ಗೊತ್ತಾಗ್ಬಿಡ್ತು ಎಷ್ಟು ಪ್ರೀತಿ ಮಾಡ್ತೀರಂತ ಹೇಳಿ. ಏನು ಸ್ಪೆಷಲ್ ಇದೆ ಅರ್ಜುನ್ ಹತ್ರ?
ನನ್ನನ್ನು ಒಳ್ಳೆ ಕೇರ್ ಮಾಡ್ತಾರೆ, ಅದೇ ಸ್ಪೆಷಲ್.
ತುಂಬಾ ಕಾಳಜಿ ಮಾಡ್ತಾರೆ.
ಹೌದು ಹೌದು, ಇನ್ನೂ ಇದೆ.
11 ವರ್ಷ ಆಯ್ತು ಮದುವೆ ಆಗಿ, ಇವತ್ತಿಗೂ ಅದೇ ಕಾಳಜಿ ಮಾಡ್ತಾರೆ. ಜಾತ್ರೆ ಕರ್ಕೊಂಡು ಹೋಗ್ತಾರೆ, ಉತ್ಸವ ಕರ್ಕೊಂಡು ಹೋಗ್ತಾರೆ, ಐಸ್ ಕ್ರೀಮ್ ಕೊಡಿಸ್ತಾರೆ, ಐಸ್ ಕ್ರೀಮ್ ಕೊಡಿಸ್ತಾರೆ, ಕೇಳಿದೆಲ್ಲ ತೆಗೆಸ್ಕೊಡ್ತಾರೆ, ಪುಟ್ಟ ಮಗುವಿನ ತರ ನೋಡ್ಕೋತಾರೆ.
ಹಾಂ, ಕರ್ಕೊಂಡು ಎಲ್ಲದಕ್ಕೂ ಮಿಸ್ ಮಾಡಿ ಕೊಡಿಸ್ತಾರೆ. ಮೆಸೇಜ್ ಹೌದು, ಖಂಡಿತ. ಎಲ್ಲಾದ್ರೂ ಜಾತ್ರೆ ಇದ್ರೆ ನನಗೆ ಮೆಸೇಜ್ ಮಾಡ್ತಾರೆ, ಇವತ್ತು ಜಾತ್ರೆ ಇದೆ ಹೋಗೋಣ ಅಂತ.
ಅರ್ಜುನ್, ಸ್ಟಾರ್ಟ್ ಮಾಡಿ ಪ್ಲೀಸ್.
Thank you.
ಮುಂದೆ ಬನ್ನಿ ಅರ್ಜುನ್.
ನಾನು ಇವತ್ತು ಬಂದಿರುವಂಥ ಸ್ಪೆಷಲ್ ನನ್ನ ಫ್ರೆಂಡ್ ವೀರು. ಸೊ ಅವ್ರು ಅಂದರೆ ಸಣ್ಣ ವಯಸ್ಸಿಂದನೂ ನಾನು ಕಾಲೇಜ್ ಸ್ಕೂಲಲ್ಲಿರುವಾಗಲೂ JC ಅನ್ನುವಂಥದ್ದು ನನಗೆ ಒಂದು ಅಂದರೆ ಮನೆ ಮಗ ಥರನೇ ಇಲ್ಲಿ ಕೂಡ JC ಅಂದ ತಕ್ಷಣ. ಬಟ್ ಏನೋ ಆವತ್ತಿಂದನೂ ಈ ಒಂದು ಸ್ಪರ್ಧೆಗೆ ನನಗೆ ಬಹಳ ಇಷ್ಟ. ಸೊ ಇಮಿಡಿಯೇಟ್ಲಿ ನಾನು ಸ್ಟೇಟಸ್ ನೋಡಿದೆ, ನಾನೇ ಫೋನ್ ಮಾಡಿ ಬರ್ತೀನಿ ಅಂತ ಹೇಳಿದೆ. ಬಟ್ ಇಲ್ಲಿ ಬಂದ ನಂತರ ಒಂದು ಶೇಕ್ ಆಗ್ತಿತ್ತು ನನ್ನ ಹಾರ್ಟ್ ಬೀಟ್, ಅಷ್ಟಿಷ್ಟ ಅಲ್ಲ, ಅಲ್ಲಿ ಹಾಗೆ ಹೋಗ್ಬಿಡುವ ಏನಾಗುತ್ತೆ ಅಂತ ಅನ್ನೋ ಅಷ್ಟು ಆಗಿತ್ತು. ಬಟ್ ಪರವಾಗಿಲ್ಲ, ಸೊ ನಮ್ಮವರೇ, ಏನೇ ಇದ್ರೂ ಕೂಡ ನಮ್ಮವರೇ ಅನ್ನುವಂಥ ಉದ್ದೇಶ ಇಟ್ಕೊಂಡು ಬಂದು ಮಾತಾಡಿರುವಂಥದ್ದು.
ನೀವು ಇದುವರೆಗೆ ನಿಮ್ಮ ಧರ್ಮಪತ್ನಿ ಬಗ್ಗೆ ಒಂದು ಅಕ್ಷರವೂ ಮಾತಾಡಲಿಲ್ಲ.
ಅದು ಈಗ ಸ್ಟಾರ್ಟ್ ಆಗಿರುವಂಥದ್ದು, ಯಾಕಂದ್ರೆ ನನ್ನ ಬಗ್ಗೆ ಒಂದು ಸ್ವಲ್ಪ ಹೇಳ್ಬಿಡೋಣ ಅಂತ. ಎಸ್, ನಾನು ಇವಳನ್ನ ಅಂದರೆ ನಾನು ತಮಿಳು ಮಾತಾಡೋದು, ಸೊ ಮನೆಯಲ್ಲಿ ಕೂಡ. ಸೊ ಹಾಗೆ ಕೊಳಂದೆ ಅಂತ ಹೇಳ್ತೀನಿ. ಕೊಳಂದೆ ನನ್ನ ಮೊಬೈಲಲ್ಲಿ ಕೂಡ ಕೊಳಂದೆ ಅಂದರೆ ಮಗು ಅಂತ. ಸೊ ಮಗು ಥರನೇ ನಾನು ಅವಳನ್ನು ನೋಡುವಂಥದ್ದು. ಸೊ ಜೊತೆಗೆ ಅವಳು ಸ್ಪೆಷಲ್ ಏನಂತಂದರೆ, ಸೊ ಎಲ್ಲದಕ್ಕೂ ನಾನು ಹೇಳಿದರೆ ಓಕೆ, ಸೊ ಅದನ್ನು 11 ವರ್ಷದಿಂದನೂ ಅದನ್ನು ಮಾಡ್ತಾ ಬರ್ತಾ ಇದ್ದಾಳೆ. ಸೊ ಅದು ತುಂಬ ಖುಷಿ ಆಗುವಂಥದ್ದು. ಸೊ ಜೊತೆಗೆ ಏನೇ ಗೊಂದಲವನ್ನು ಆದರೂ ಕೂಡ, ಅಥವಾ ನಾನು ಯಾವುದಾದ್ರೂ ಕೆಲಸದ ವಿಚಾರದಲ್ಲಿ ಬೇಜಾರಾಗಿ ಕೂತ್ಕೊಂಡಿದ್ರು ಕೂಡ ಅವಳು ನನಗೆ ಕೆಲವೊಂದು ವಿಚಾರವನ್ನು ಹೇಳಿ ಒಂದು ಸಮಾಧಾನ ಮಾಡುವಂಥದ್ದು. ಸೊ ಏನೇ ಆದರೂ ಕೂಡ ನಾನು ನಿಮ್ಮ ಜೊತೆ ಇದ್ದೀನಿ ಅನ್ನುವಂಥ ಒಂದು ಧೈರ್ಯ. ಸೊ ಖಂಡಿತ ನಾನು ಹೇಳ್ಬೇಕಂತಂದರೆ ನನಗೆ ಮತ್ತೊಂದು ತಾಯಿ, ಸೊ ಆ ಪ್ಲೇಸನ್ನು ನಾನು ಯಾವತ್ತೂ ಕೊಟ್ಟಿದ್ದೀನಿ. ಇದು ಅವಳಿಗೆ ಕೂಡ ಹೇಳಿರಲಿಲ್ಲ, ಇದು ನನ್ನ ಒಂದು ಅವಕಾಶ, ಇಷ್ಟು ಮುಂದೆ ಜನರ ಮುಂದೆ ಹೇಳಲಿಕ್ಕೆ ಒಂದು
ಅರ್ಜುನ್ ಮಾತಾಡುವಾಗ ನಾನು ನಿಮ್ಮ ಕಣ್ಣುಗಳನ್ನು ನೋಡ್ತಿದ್ದೆ, ಕಣ್ಣುಗಳಲ್ಲಿ ಪ್ರೀತಿ ಉಕ್ಕಿ ಹರಿತಾ ಇದೆ.
ತಾಯಿ ಅನ್ನುವಂಥ ಪ್ಲೇಸನ್ನು ಕೊಟ್ಟಿದ್ದೀನಿ.
ಕೊಳಂದೈ ಅಂತ ಹೇಳಿದ್ರು, ಮಗಳು ಅಂತ ಹೇಳಿದ್ರು, ತಾಯಿ ಅಂತ ಹೇಳಿದ್ರು. ಒಬ್ಬ ಗಂಡ ಕೊಡುವಂಥ ಅದ್ಭುತ ಪ್ರಶಸ್ತಿ ಇದು. ಇದಕ್ಕಿಂತ ದೊಡ್ಡ ಪ್ರಶಸ್ತಿ ಸಾಧ್ಯವೇ ಇಲ್ಲ. ತುಂಬ ಪ್ರೀತಿ ಮಾಡಿ ಅರ್ಜುನನ ಚೆನ್ನಾಗಿ ಕಾಪಾಡಿ. ಅವ್ರು ನಮಗೆ ಡಾನ್ಸ್ ಕಲಿಸ್ಲಿಕ್ಕಂತ ಬೆಳ್ಮಣಿಗೆ ಬರ್ತಾ ಇದ್ರು. ತುಂಬ ಚೆನ್ನಾಗಿ ಡಾನ್ಸರ್ ಅವರು. ಅವರ ಟ್ಯಾಲೆಂಟನ್ನು ರೆಸ್ಪೆಕ್ಟ್ ಮಾಡ್ತಾ ಇದ್ದೀರಿ. ತುಂಬ ಅದ್ಭುತವಾದ ಕಪಲ್ ನೀವು. ಅರ್ಜುನ್, ತುಂಬ ಚಪ್ಪಾಳೆ ಮೂಲಕ ನಿಮ್ಮನ್ನು ಅಭಿನಂದನೆ ಮಾಡ್ತೇನೆ. ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಹಾಡನ್ನ ಕೊಡ್ತೇನೆ. ಹಾಡನ್ನ ಎಂಜಾಯ್ ಮಾಡ್ತಾ ಎಂಜಾಯ್ ಮಾಡ್ತಾ ಡಾನ್ಸ್ ಮಾಡಿ. ಸುಂದರವಾಗಿರ್ತಕ್ಕಂಥ ಹಾಡು, ಡಾನ್ಸಿಗೆ ಪೂರಕವಾದ ಹಾಡು.
ಅವಳು ಮತ್ತೆ ಒಂದು ಸ್ಪೆಷಲ್ ಅವಳ ಹತ್ರ ಏನಂದ್ರೆ ರೀಲ್ಸ್ ಚೆನ್ನಾಗಿ ಮಾಡ್ತಾಳೆ, ಅಭಿನಯ ಕೂಡ ಚೆನ್ನಾಗಿದೆ.
ಹೌದಾ ಶ್ವೇತಾ? ರೀಲ್ಸ್ ಚೆನ್ನಾಗಿ ಮಾಡ್ತಾರಂತೆ, ಗೆಳೆತನ ಮಾಡ್ಕೊಳ್ಳಿ, ಆಗ್ಬೋದಲ್ಲ? Thank you very much. Tamil ಪದ್ಯ ನನಗೆ ದೇವರಾಣೆ ಬರೋದಿಲ್ಲ ಸರ್. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ, ಹೂ ಅಂತೀಯಾ ಹೂ ಅಂತೀಯಾ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ, ಹೂ ಅಂತೀಯಾ ಹೂ ಅಂತೀಯಾ. ಹೇಳುವೆ ಬಳಿ ಬಂದರೆ ನದಿಗಳ ಸವಿ ಹಂಚಲಿ, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ, ಹೂ ಅಂತೀಯಾ ಹೂ ಅಂತೀಯ, ಹೂ ಅಂತೀಯ, ಹೂ ಅಂತೀಯ. ಹೇಳುವೆ ಬಳಿ ಬಂದರೆ ತುಟಿಗಳ ಸವಿ ಅಂಜಲಿ, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತಿರಲಿಲ್ಲ. ಹೂ ಅಂತೀಯ, ಹೂ ಅಂತೀಯ, ಹೂ ಅಂತೀಯ, ಹೂ ಅಂತೀಯ. ಅರ್ಜುನ್ ಒಂದು ಗುಲಾಬಿ ಹೂ ಬಾಕಿ ಐತೆ. ಎಲ್ರು ಗುಲಾಬಿ ಹೂವನ್ನ ಕೆಳಮುಖವಾಗಿ ನುಡಿಸ್ತಾರೆ, ಗೊತ್ತಿಲ್ಲ ನಂಗೆ. ಸರಿ ಇದೆಯಾ ಜಯರಾಮ್ ಸರ್? ಸರಿ ಇದೆಯಾ? ಅವರ ಪ್ರೀತಿ ಅದ್ಭುತವಾಗಿದೆ. ಅರ್ಜುನ್ ಅವರ ಧರ್ಮಪತ್ನಿ ಚೆನ್ನಾಗಿ ಮಾಡಿದಿರಿ ಇವತ್ತು. Congratulations, thank you very much.